ಸಣ್ಣ ನೀರಾವರಿ, ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವ ಎನ್ಎಸ್ ಬೋಸರಾಜು ಅವರ 79ನೇ ಜನ್ಮದಿನೋತ್ಸವದ ಅಂಗವಾಗಿ ಅಭಿನಂದನೆ ಹಾಗೂ ಚೈತನ್ಯ ಸಾಗರ ಗ್ರಂಥ ಲೋಕಾರ್ಪಣೆ ಸಮಾರಂಭವನ್ನು ಜೂನ್ 21ರಂದು ಬೆಳಗ್ಗೆ 10:30ಕ್ಕೆ ಕೃಷಿ ವಿಶ್ವವಿದ್ಯಾಲಯದ ಆವರಣದಲ್ಲಿ ಏರ್ಪಡಿಸಲಾಗಿದೆ ಎಂದು ಮಹಾನಗರ ಪಾಲಿಕೆ ಹಿರಿಯ ಸದಸ್ಯ ಜಯಣ್ಣ ತಿಳಿಸಿದರು. ನಗರದ ಪ್ರತಿಷ್ಠಿತ ಹೋಟೆಲ್ ಒಂದರಲ್ಲಿ ಬುಧವಾರ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಮಾರಂಭವನ್ನು ಪ್ರವಾಸೋದ್ಯಮ ಸಚಿವ ಎಚ್.ಕೆ. ಪಾಟೀಲ್ ಉದ್ಘಾಟಿಸಲಿದ್ದು, ಗೃಹ ಸಚಿವ ಡಾಕ್ಟರ್ ಜಿ. ಪರಮೇಶ್ವರ್ ಗ್ರಂಥ ಲೋಕಾರ್ಪಣೆ ಮಾಡಲಿದ್ದು, ವಿಶೇಷ ಅತಿಥಿಗಳಾಗಿ ತೆಲಂಗಾಣ ಸರ್ಕಾರದ ಉಪಮುಖ್ಯಮಂತ್ರಿ ಮಲ್ಲು ಭಟ್ಟಿ ವಿಕ್ರಮಾರ್ಕ ಆಗಮಿಸಲಿದ್ದು, ವಿಧಾನಸಭಾ ಸಭಾಧ್ಯಕ್ಷ ಯುಟಿ ಖಾದರ್ ಅಧ್ಯಕ್ಷತೆ ವಹಿಸಲಿದ್ದಾರೆ. ಹಿರಿಯ ಸಾಹಿತಿ ಹಾಗೂ ಮಾಜಿ ರಾಜ್ಯಸಭಾ ಸದಸ್ಯ ಎಲ್. ಹನುಮಂತಯ್ಯ ಗ್ರಂಥ ಪರಿಚಯ ಮಾಡಲಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವ ಶಿವರಾಜ್ ತಂಗಡಗಿ, ತೆಲಂಗಾಣ ಸರ್ಕಾರದ ಪಶುಸಂಗೋಪನಾ, ಮೀನುಗಾರಿಕೆ, ಕ್ರೀಡೆ ಮತ್ತು ಯುವಜನ ಸೇವೆ ಸಚಿವ ವಾಕಿಟಿ ಶ್ರೀಹರಿ ಘನ ಉಪಸ್ಥಿತಿ ಇರಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಹಾಲಿ, ಮಾಜಿ ಸಂಸದರು, ಶಾಸಕರು, ವಿಧಾನ ಪರಿಷತ್ ಸದಸ್ಯರು ಪಾಲ್ಗೊಳ್ಳಲಿದ್ದಾರೆ ಎಂದರು.
ಸನ್ಮಾನ್ಯ ಅಂಬರೀಶ್ ನಾಯಕ್ ಅವರ ಅನುಮತಿ ಮೇರೆಗೆ ಪತ್ರಿಕಾಗೋಷ್ಠಿಯನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಈಗಾಗಲೇ ತಮಗೆಲ್ಲ ಗೊತ್ತಿದ್ದಂತೆ ಶ್ರೀ ಎನ್.ಎಸ್. ಬೋಸರಾಜ್ ಅವರ 79ನೇ ಜನ್ಮದಿನದ ಅಂಗವಾಗಿ ಚೈತನ್ಯ ಸಾಗರ ಗ್ರಂಥ ಲೋಕಾರ್ಪಣಾ ಸಮಾರಂಭವನ್ನು ಇದೇ ಶನಿವಾರ ದಿನಾಂಕ 21/6/2025ರಂದು ಬೆಳಗ್ಗೆ 10:30 ಗಂಟೆಗೆ ರಾಯಚೂರು ನಗರದ ಕೃಷಿ ವಿಶ್ವವಿದ್ಯಾಲಯದ ಆವರಣದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಚೈತನ್ಯ ಸಾಗರ ಗ್ರಂಥ ಲೋಕಾರ್ಪಣಾ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ಕರ್ನಾಟಕ ವಿಧಾನಸಭೆಯ ಸಭಾಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಗೌರವಾನ್ವಿತ UT Khader ಅವರು ವಹಿಸಲಿದ್ದು, ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಂತ್ರಿಮಂಡಲದ ಹಿರಿಯ ಸಚಿವರು, ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಪ್ರವಾಸೋದ್ಯಮ ಸಚಿವರು ಆದಂಥ ಹಿರಿಯ ಮುತ್ಸದ್ದಿಗಳಾದಂಥ ಸನ್ಮಾನ್ಯ ಶ್ರೀ HK. Patil ಅವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಹಾಗೂ ಗ್ರಂಥ ಲೋಕಾರ್ಪಣೆಯನ್ನು ರಾಜ್ಯದ ಇನ್ನೋರ್ವ ಹಿರಿಯ ಸಚಿವರಾದಂಥ, ಗೃಹ ಸಚಿವರಾದಂಥ ಮಾನ್ಯ ಶ್ರೀ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಲೋಕಾರ್ಪಣೆ ಮಾಡ್ತಿದ್ದು, ವಿಶೇಷ ಅತಿಥಿಗಳಾಗಿ ಪಕ್ಕದ ತೆಲಂಗಾಣ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ ಶ್ರೀ ಮಲ್ಲು ಭಟ್ಟಿ ವಿಕ್ರಮಾರ್ಕ ಅವರು ವಿಶೇಷ ಅತಿಥಿಗಳಾಗಿ ಭಾಗವಹಿಸಲಿಕ್ಕೆ ಒಪ್ಪಿಗೆಯನ್ನು ನೀಡಿದ್ದಾರೆ. ಅವರ ಕಾರ್ಯಕ್ರಮ ಈಗಾಗಲೇ ನಿಗದಿಯಾಗಿದೆ. ಇದರ ಕಾರ್ಯಕ್ರಮದ ಉಪಸ್ಥಿತಿಯನ್ನು, ಘನ ಉಪಸ್ಥಿತಿಯನ್ನು ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು, ವೈದ್ಯಕೀಯ ಶಿಕ್ಷಣ ಸಚಿವರು ಆದಂಥ ಸನ್ಮಾನ್ಯ ಶ್ರೀ ಡಾಕ್ಟರ್ ಶರಣ್ ಪ್ರಕಾಶ್ ಆರ್ ಪಾಟೀಲ್ ಅವರು ಮತ್ತು ಪಕ್ಕದ ಜಿಲ್ಲೆಯ ಸಚಿವರಾದಂಥ ಕನ್ನಡ ಸಂಸ್ಕೃತಿ ಇಲಾಖೆಯ ಸಚಿವರಾದಂಥ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಸಚಿವರಾದಂಥ ಸನ್ಮಾನ್ಯ ಶ್ರೀ ಶಿವರಾಜ್ ತಂಗಡಗಿ ಅವರು, ಹಾಗೆ ಮತ್ತು ಮಕ್ತಲ ಶಾಸಕರು ಮತ್ತು ನೂತನ ಸಚಿವರಾದಂಥ ತೆಲಂಗಾಣದ ಶ್ರೀ ವಾಕಿಟಿ ಶ್ರೀಹರಿ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಾರೆ. ಈ ಗ್ರಂಥ ಪರಿಚಯಿಸಲಿಕ್ಕೆ ನಾಡಿನ ಹಿರಿಯ ಸಾಹಿತಿಗಳಾದಂಥ ಮತ್ತು ಮಾಜಿ ರಾಜ್ಯಸಭಾ ಸದಸ್ಯರಾದಂಥ ಸನ್ಮಾನ್ಯ ಶ್ರೀ ಎಲ್ ಹನುಮಂತಯ್ಯವರು ಗ್ರಂಥ ಪರಿಚಯವನ್ನು ಮಾಡಲಿದ್ದಾರೆ. ಹಾಗೆಯೇ ಈ ಕಾರ್ಯಕ್ರಮದಲ್ಲಿ ಜಿಲ್ಲೆಯ ಸಂಸದರು, ಶಾಸಕರು, ವಿಧಾನ ಪರಿಷತ್ತಿನ ಸದಸ್ಯರು, ಮಾಜಿ ಲೋಕಸಭಾ ಸದಸ್ಯರು, ಮಾಜಿ ಕೇಂದ್ರ ಸಚಿವರು, ಮಾಜಿ ರಾಜ್ಯದ ಸಚಿವರು ಹಾಗೂ ನಗರ ಪಾಲಿಕೆಯ ಮಹಾಪೌರರಾದಂಥ ಶ್ರೀ ನರಸಮ್ಮ ಅವರು, ಹಾಗೆ ಅನೇಕ ಜಿಲ್ಲೆಯ ಕೊಪ್ಪಳ ಮತ್ತು ರಾಯಚೂರು ಜಿಲ್ಲೆಯ ಜನಪ್ರತಿನಿಧಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದು, ಇದರ ಸಂಪೂರ್ಣ ಸನ್ಮಾನ್ಯ ಶ್ರೀ ಹಂಪಯ್ಯ ನಾಯ್ಕ ಅವರ ಉಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಅವತ್ತು ಈ ಕಾರ್ಯಕ್ರಮ ಭಾಳ ಅಕಾಡೆಮಿಕ್ ಆಗಿ, ಭಾಳ ಶೈಕ್ಷಣಿಕವಾಗಿ ನಾವು ನಡೆಸಬೇಕು ಅಂತೇಳಿ ಕೂಡ ನಾವು ತೀರ್ಮಾನ ತಗೊಂಡಿದ್ದೇವೆ. ಭಾಳ ಯೋಜನಾಬದ್ಧವಾಗಿ, ಶಿಸ್ತುಬದ್ಧವಾಗಿ ಈ ಕಾರ್ಯಕ್ರಮ ಆವರಣದಲ್ಲಿ, ಕೃಷಿ ಆವರಣದಲ್ಲಿ ನಡೀತಾ ಇದೆ. ಈಗಾಗಲೇ ತಮಗೆಲ್ಲ ಗೊತ್ತಿದ್ದಂತೆ ಶ್ರೀ ಎನ್.ಎಸ್. ಬೋಸರಾಜ್ ಅವರು ಅರ್ಧ ಶತಮಾನಕ್ಕೂ ಹೆಚ್ಚು ಕಾಲ ಸಾರ್ವಜನಿಕ ಜೀವನದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿದ್ದು, ಅವರ ಸೇವೆಯ ಹಿನ್ನೆಲೆಯಲ್ಲಿ ಇವತ್ತು ಅನೇಕ ಅವರ ಸಮಾನ ಮನಸ್ಕರು ಒಂದು ಕಡೆ ಸೇರಿ ಏನೀಗಾಗಲೇ ಅವರ ಒಡನಾಡಿಗಳಾದಂಥ ಸನ್ಮಾನ್ಯ ಪಾರಸಮಲ್ ಸುಖಾಣಿ ಅವರು, ಎ ಪಾಪರೆಡ್ಡಿ ಅವರು, ಅವರ ಅಭಿನಂದನೆಯ ಗ್ರಂಥವನ್ನು ಕೂಡ ಈಗಾಗಲೇ ಹೊರತರಲಾಗಿದೆ. ಆ ಹಿನ್ನೆಲೆಯಲ್ಲಿ ಇವರು ಕೂಡ ಅದೇ ತಲೆಮಾರಿನ ರಾಜಕಾರಣ ಸಾರ್ವಜನಿಕ ಜೀವನದಲ್ಲಿ ಗುರುತಿಸಿಕೊಂಡವರು ಮತ್ತು ಈ ಜಿಲ್ಲೆಯ ಜೊತೆಗೆ ಸಾರ್ವಜನಿಕ ಜೀವನದಲ್ಲಿ ಅತ್ಯಂತ ಪರಿಣಾಮಕಾರಿಯಾಗಿ ತಮ್ಮ ಬೆಸುಗೆಯನ್ನ ಹೊಂದಿಕೊಂಡಿದ್ದಾರೆ. ಆ ಕಾರಣಕ್ಕಾಗಿ ಅವರ ಸಾಧನೆಯ ಹಿನ್ನೆಲೆಯಲ್ಲಿ ಪಕ್ಷಿ ನೋಟವನ್ನ ಇವತ್ತು ಗ್ರಂಥದ ಮೂಲಕ ಒಂದು ಪ್ರೇರಣೆಯಾಗಿ ಮುಂದಿನ ತಲೆಮಾರಿಗೆ ಪ್ರೇರಣೆಯಾಗಲಿ ಅನ್ನುವ ಕಾರಣಕ್ಕಾಗಿ ಇವತ್ತು ಅಭಿನಂದನಾ ಗ್ರಂಥವನ್ನ ನಾವು ಸಾಹಿತಿಗಳು ಜೊತೆಯಲ್ಲಿ ಸೇರಿ ಅವರ ಅಭಿಮಾನಿಗಳು ಒಂದೆಡೆ ಸೇರಿ ಈ ಕಾರ್ಯಕ್ರಮ, ಈ ಒಂದು ಅಭಿನಂದನಾ ಗ್ರಂಥವನ್ನ ನಾವು ಸಿದ್ಧಪಡಿಸಬೇಕು. ಆ ಮೂಲಕ ವಿವಿಧ ಪರಿಣಿತರಿಂದ ಲೇಖನಗಳನ್ನು ಪಡೆಯಬೇಕು, ಅವರ ಒಡನಾಡಿಗಳಿಂದ ಲೇಖನಗಳನ್ನು ಪಡೆಯಬೇಕು, ಅವರು ನಡೆದು ಬಂದ ದಾರಿಯ ಬಗ್ಗೆ ಕೂಡ ಒಂದು ಜಿಲ್ಲೆಯಲ್ಲಿ ದಾಖಲೆಯಾಗಿ ಇಡಬೇಕನ್ನುವ ಕಾರಣಕ್ಕಾಗಿ ಈ ಸದುದ್ದೇಶದಿಂದ ಈ ಅಭಿನಂದನಾ ಗ್ರಂಥವನ್ನು ಹೊರತರ್ತಾ ಇದ್ದೇವೆ. ಜಿಲ್ಲೆ ಇತಿಹಾಸದಲ್ಲಿ ಎನ್ ಎಸ್ ಬೋಸರಾಜ್ ಅವರು ಒಂದು ಪರಿಣಾಮಕಾರಿಯಾಗಿ ಸಾರ್ವಜನಿಕ ಜೀವನದಲ್ಲಿ ಕೆಲಸ ಮಾಡಿರುವಂಥ ಜನಪರವಾದಂಥ ಹೋರಾಟಗಾರರು, ಹಿರಿಯ ಮುತ್ಸದ್ದಿಗಳು ಮತ್ತು ರಾಜಕೀಯ ಜೀವನದಲ್ಲಿ ಒಂದು ಮಾದರಿಯ ರಾಜಕಾರಣಿಯಾಗಿ, ಶಿಸ್ತುಬದ್ಧ ರಾಜಕಾರಣಿ, ಸುಸಂಸ್ಕೃತ ರಾಜಕಾರಣಿಯಾಗಿ ಇವತ್ತು ಸಾರ್ವಜನಿಕದಲ್ಲಿ ಗುರುತಿಸಿಕೊಂಡಿದ್ದಾರೆ. ಅಂಥವರ ಜೀವನದ ದಾರಿ ಮುಂದಿನ ತಲೆಮಾರಿಗೆ ಮಾರ್ಗದರ್ಶನವಾಗಲಿ, ಪ್ರೇರಣೆಯಾಗಲಿ, ಆ ನಿಟ್ಟಿನಲ್ಲಿ ಒಂದು ದಾಖಲೆಯಾಗಿ ಉಳಿಯಲಿ ಅನ್ನುವ ಕಾರಣಕ್ಕಾಗಿ ಅವರೆಲ್ಲ ನಾವು ಅಭಿಮಾನ ಬಳಗದವರು ಈ ಅಭಿನಂದನಾ ಗ್ರಂಥಿಯನ್ನ ಸಾಹಿತಿಗಳ ಒಡನಾಡ ಅವರ ಜೊತೆಯಲ್ಲಿ ಸುದೀರ್ಘವಾಗಿ ಚರ್ಚಿಸಿದ ನಂತರ ನಾವು ಹಮ್ಮಿಕೊಂಡಿದ್ದೇವೆ. ಮೊದಲು ನಾವು 75ನೇ ವರ್ಷದಲ್ಲಿ ಇದನ್ನು ತರಬೇಕು ಅಂತೇಳಿ ನಾವು ಅಂದುಕೊಂಡಾಗ ನಾವು ಅವರ ಹತ್ರ ಅವರ ಜೊತೆಯಲ್ಲಿ ಮಾತನಾಡಿದ್ವಿ. ಯಾಕಂದ್ರೆ ಒಬ್ಬ ವ್ಯಕ್ತಿಯ ಜೀವನ ಚರಿತ್ರೆಯನ್ನು ಪಡೆಯಬೇಕಾದ್ರೆ ಅವರ ಜೊತೆಯಲ್ಲಿ ಕೂಡ ನಾವು ಚರ್ಚೆ ಮಾಡಬೇಕು. ಆ ಕಾರಣಕ್ಕಾಗಿ ನಾವು ಅವ್ರ ಜೊತೆಯಲ್ಲಿ ಚರ್ಚೆ ಮಾಡಿದಾಗ ಅವರು ಆ 75ನೇ ವರ್ಷದಲ್ಲಿ ನಮಗೆ ಒಪ್ಪಿಗೆಯನ್ನು ಕೊಡಲಿಲ್ಲ. ಬೇಡ, ಇದೆಲ್ಲ ಒಂದು ರೀತಿ ವೈಭವೀಕರಿಸಿದ ರೀತಿಯಲ್ಲಿ ಆಗ್ತದೆ, ಇದು ನನಗೆ ಇಷ್ಟ ಇಲ್ಲ ಅನ್ನುವಂಥ ಆ ಮಾತನ್ನು ಹೇಳಿದರು. ತದನಂತರ ನಾವು ಮತ್ತೆ ಅದನ್ನ ಪ್ರಯತ್ನ ಅದೇ ರೀತಿ ನಾವು ಮುಂದುವರಿಸಿದ್ವಿ. ಅವರಿಗೆ ಮತ್ತೆ ಪ್ರತಿ ವರ್ಷವೂ ಅವರು ಜನ್ಮದಿನ ಬಂದಾಗೆಲ್ಲ ಅದಕ್ಕೆ ಪೂರ್ವ ಸಿದ್ಧತೆ ಸಂದರ್ಭದಲ್ಲಿ ನಾವು ಅದನ್ನ ಮಾತಾಡ್ತಿದ್ವಿ. ಆದ್ರೆ ಯಾವತ್ತೂ ಕೂಡ ಅವರು ಒಪ್ಪಿಗೆ ಕೊಟ್ಟಿದ್ದಿಲ್ಲ. ಇನ್ನು 79ನೇ ವರ್ಷಕ್ಕೆ ಅವರು ಪಾದಾರ್ಪಣೆ ಮಾಡ್ತಿರುವಂಥ ಸಂದರ್ಭದಲ್ಲಿ ಇದು ಯಾವುದೇ ರೀತಿಯಲ್ಲಿ ಅವರನ್ನ ನಾವು ಒಪ್ಪಿಸಬೇಕು ಅಂತೇಳಿ ನಾವೆಲ್ಲ ಅವರ ಅಭಿಮಾನ ಬಳಗದವರು ನಾವೆಲ್ಲರೂ ಸೇರಿ ಇವತ್ತೇನು ವೇದಿಕೆ ಮೇಲಿದ್ದೇವೆ ಅಪ್ಪಯ್ಯ ನಾಯಕ್ ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಕೂಡ ಮತ್ತೆ ಅವರನ್ನ ಭೇಟಿ ಮಾಡಿ ಇದನ್ನು ನಾವು ಚರ್ಚೆ ಮಾಡಿದಾಗ ಅವರು ಬಹಳ ಷರತ್ತುಗಳನ್ನು ನಮ್ಗೆ ವಿಧಿಸಿದರು.
ನಂತರ ಅಭಿನಂದನಾ ಸಮಾರಂಭದ ಸ್ವಾಗತ ಸಮಿತಿ ಅಧ್ಯಕ್ಷ ಹಾಗೂ ಮಾನ್ವಿ ಶಾಸಕ ಹಂಪಯ್ಯ ನಾಯಕ್ ಸಾಹುಕಾರ ಮಾತನಾಡಿ, ಬೋಸರಾಜು ಅವರೊಂದಿಗೆ ತಮ್ಮದು 40 ವರ್ಷದ ರಾಜಕೀಯ ಸಂಬಂಧ. ಬೋಸರಾಜರು ಸರಳರಲ್ಲಿ ಸರಳರು ಹಾಗೂ ಉನ್ನತ ವ್ಯಕ್ತಿಯುಳ್ಳವರು. ಹಿಡಿದ ಕೆಲಸ, ಕೊಟ್ಟ ಮಾತು ಉಳಿಸಿಕೊಳ್ಳುವಲ್ಲಿ ವೈಯಕ್ತಿಕ ತೊಂದರೆಗಳ ನಡುವೆಯೂ ಯಶಸ್ವಿಯಾಗುವ ಛಾತಿಯುಳ್ಳವರಾಗಿದ್ದಾರೆ. ಅವರಿಗೆ ಸಲ್ಲಬೇಕಾದ ಗೌರವದಂಗವಾಗಿ ಈ ಸಮಾರಂಭ ಹಮ್ಮಿಕೊಳ್ಳಲಾಗಿದೆ ಎಂದರು.
ಈಗಾಗಲೇ ಜಯಣ್ಣವರು ಎಲ್ಲ ಸವಿಸ್ತಾರವಾಗಿ ಹೇಳಿದರು. ಅವರ ಒಂದು ತ್ಯಾಗ ಮತ್ತು ರಾಜ್ಯಕ್ಕೆ ಮತ್ತು ಜಿಲ್ಲಾಕ್ಕೆ ಮಾಡಿದಂಥ ಜನಸೇವೆ ಬಹಳ ಮಹತ್ವವಾದಂಥ ಹಾಗಾಗಿ ಈ ಒಂದು ಇದರಲ್ಲಿ ನಾವು 40 ವರ್ಷ ಸತತ ನಾನು ಬೋಸರಾಜ ಜೊತೆಗೆ ಬಂದು ಕೊಪ್ಪಳ, ರಾಯಚೂರು ಎರಡು ಇವತ್ತಿನ ದಿವಸ ಎರಡು ಜಿಲ್ಲೆಗಳು ಬೇರೆ ಬೇರೆ ಆದರೂ ಕೂಡ ಅವತ್ತಿನ ದಿವಸ ಒಂದೇ ಇದರಲ್ಲಿ ಏನಪ್ಪ ಅಂದರೆ ಕೊಪ್ಪಳ, ರಾಯಚೂರು. ಅವತ್ತಿನಿಂದ ಇವತ್ತಿನವರೆಗೂ ಎನ್.ಎಸ್.
ಬೋಸರಾಜವರು ತಮ್ಮ ಯಾವುದೇ ಮನೆ ಕೆಲಸ ಬಿಟ್ಟು ಯಾವುದೇ ಮನೆ ಆತಂಕಗಳು ಇದ್ದರೂ ಕೂಡ ಇಲ್ಲಿ ಮಾತು ಕೊಟ್ಟಿರ್ತಮ್ಮ, ಅದಕ್ಕೆ ಕೊಪ್ಪಳಕ್ಕೆ ಕೂಡ ಹೋಗಿ ಅಲ್ಲಿ ಮುಟ್ಟಿ ಅಟೆಂಡ್ ಆಗಿ ಅಲ್ಲಿ ಭಾಗವಹಿಸಿ ಮತ್ತೆ ರಾತ್ರಿ 1 ಗಂಟೆಗೆ ನಾನು ಕಾರು ನಾನು ಮಠದಲ್ಲಿ ಬಿಡಬೇಕು, ಅವ್ರ ಕಾರ್ನಾಗ ಹೋಗ್ಬೇಕು. ಅಂಬೇಶ್ವರನಾಗ ಸುಡುಗಾಡು ರೋಡ್ಗಳು ಅವಾಗ ಎದ್ದು ಬಿದ್ದು ಹೋದ ಹಿಂಗೆ ಬಂದು ನಾವು 1-2 ಗಂಟೆಗೆ ಮನೆಗೆ ಬಂದು ಸೇರ್ತದೆ. ಆತ 1-2 ಗಂಟೆಗೆ ರಾಯಚೂರಿಗೆ ಹೋಗಿ ಬರ್ತಿದ್ದೆ. ಇಂಥ ಒಂದು ಕಷ್ಟ ಕಾಲದಲ್ಲಿ ನಮ್ಮ ಕಾಂಗ್ರೆಸ್ಸನ್ನು ಬಲಪಡಿಸ್ತಕ್ಕಂಥ ಕೆಲಸ ಇವತ್ತು ನಮ್ಮ ಬೋಸರಾಜ್ ಸಾಹೇಬರು ಮಾಡಿದ್ದಾರೆ ಅಂತಕ್ಕಂಥ ಮಾತುಗಳು ನಾವು ಭಾಳ ಸಂತೋಷವಾಗಿ ಹೇಳಬೇಕಾಗ್ತದೆ. ಇವತ್ತು ಅವರ ಆ ರೀತಿ ತೊಡಗಿದ ಮಾತ್ರಕ್ಕೆ ಅವರು ಏನಪ್ಪ ಅಂತಂದರೆ ಇವತ್ತಿನ ದಿವಸ ನಾವು ಅವರಿಗೆ ಸನ್ಮಾನ ಮಾಡ್ತಕ್ಕಂಥದ್ದು, ಗೌರವ ಮಾಡ್ತಕ್ಕಂಥದ್ದು, ಗೌರವದ ಕೆಲವೊಂದು ವಿಷಯಗಳು ಹೇಳ್ತಕ್ಕಂಥದ್ದು ಕೂಡ ಇವತ್ತು ನಮ್ಮಲ್ಲಿ ನಡೀತಾ ಇದೆ. ಹಾಗಾಗಿ ಬೋಸರಾಜವರು ಯಾವುದೇ ಆಡಂಬರದ ಮನುಷ್ಯ ಅಲ್ಲ. ಇಲ್ಲಿ ಕುಂತಿರೋದ್ರಾಗೆಲ್ಲ ಸಾಮಾನ್ಯ ವ್ಯಕ್ತಿ ಇದ್ರು ಕೂಡ ಏ ಪಾಪ ಇಲ್ಲಿ ಕೂಡು ನಮ್ಗೆ ಗೊತ್ತು ಏನು ಸುದ್ದ ಅಂತಕ್ಕಂಥ ಪ್ರವೃತ್ತಿ ಉಳ್ತಕ್ಕಂಥ ವ್ಯಕ್ತಿ ಎನ್ ಎಸ್ ಬೋಸರವರು. ಹಾಗಾಗಿ ಜನರ ಪ್ರೀತಿ ಬಹಳ ಪಾತ್ರರಾಗಿದ್ದರು. ಸರಳ ಜೀವಿ, ಸರಳ ಜನರ ಜೊತೆಗೆ ಇರ್ತಕ್ಕಂಥ ಮನುಷ್ಯ. ಇವತ್ತು ಅಷ್ಟೇ ಬರೀ ಸರಳ ವ್ಯಕ್ತಿಗಳ ಜೊತೆಗೆ, ಸಾಮಾನ್ಯ ವ್ಯಕ್ತಿಗಳ ಜೊತೆಗೆ ಅಂತಲ್ಲ, ಸಮಾಜದಲ್ಲಿ ಯಾರು ಹಿರಿಯರು ಕಿರಿಯರು ಅಂತಕ್ಕಂಥದ್ದು ಕೂಡ ಅವರು ನೋಡಿಕೊಂಡು ತಾವು ನಡೀತಕ್ಕಂಥ ದಾರಿನ ಶುದ್ಧ ಮಾಡ್ತಕ್ಕಂಥ ಕೆಲಸ ಕೂಡ ಅವ್ರು ಮಾಡ್ಕೊಂತಿದ್ರು. ಹಾಗಾಗಿ ಅವರ ವ್ಯಕ್ತಿತ್ವ ಬಹಳ ಮೈಲುಗಳನ್ನು ಕೂಡ ಮುಟ್ಟಿದೆ ಅಂತಕ್ಕಂಥ ಮಾತು ಹೇಳ್ತೀನಿ. ಇವತ್ತೆಲ್ಲ ಬೋಸರಾಜ್ ಸಾಹೇಬರು ಹೊಸ ಸಾಹೇಬರು ಅನ್ಬೇಕಾದ್ರೆ ಕಾರಣ ಏನಂದರೆ ಅವ್ರು ಮಾಡ್ತಕ್ಕಂಥ ಡೆವಲಪ್ಮೆಂಟು, ಅವ್ರು ಮಾಡ್ತಕ್ಕಂಥ ಜನರ ಸೇವೆ, ಅವ್ರು ಮಾಡ್ತಕ್ಕಂಥದ್ದು ಒಂದು ನನ್ನ ಜಿಲ್ಲಾ, ನಮ್ಮ ತಾಲೂಕು, ನಮ್ಮ ಗ್ರಾಮ ಅಂತಕ್ಕಂಥದ್ದು ಭಾಳ ವಿಶೇಷವಾಗಿ ಅವರು ಕಾಣ್ತಿತ್ತು. ನಮ್ಮ ಜಿಲ್ಲೆ ಬೇಸಾಗಬೇಕು, ನಮ್ಮ ತಾಲೂಕು ಬೇಸಾಗಬೇಕು, ತಾಲೂಕಿನಲ್ಲಿ ನಮ್ಮ ಗ್ರಾಮ ಬೇಸಿರಬೇಕು ಅಂತಕ್ಕಂಥ ಪ್ರವೃತ್ತಿ ಉಳ್ತಕ್ಕಂಥವ್ರು ಬೋಸರಾಜರು. ಹಾಗಾಗಿ ಇವತ್ತು ಪ್ರತಿಯೊಂದು ರಂಗದಲ್ಲೂ ಕೂಡ ಅವರು ಮಾಡಿದಂಥ ಕೆಲಸಗಳು ಪ್ರತಿಯೊಬ್ಬ ಸಾಮಾನ್ಯ ವ್ಯಕ್ತಿಯಿಂದ ದೊಡ್ಡ ವ್ಯಕ್ತಿತ್ವದಲ್ಲಿರ್ತಕ್ಕಂಥ ಜನರು ಕೂಡ ಅವರು ಬೋಸರಾಜ್ ಅವ್ರಿಗೆ ಏನು ಅಂತಕ್ಕಂಥದ್ದು ಗೊತ್ತಾಗಿದೆ. ಅಂಥ ವ್ಯಕ್ತಿ ಏನಪ್ಪ ಅಂದ್ರೆ ಹೋದಂಥ ಇವತ್ತು ಆ ಕೆಳಮಟ್ಟದಿಂದ ಇವತ್ತೇನಪ್ಪ ಅಂದರೆ ರಾಜ್ಯ ಮಟ್ಟದವರೆಗೆ, ಕೇಂದ್ರ ಸರ್ಕಾರದವರೆಗೆ ಕೂಡ ಅವರ ವ್ಯಕ್ತಿತ್ವ ಇವತ್ತು ಹೋಗಿದೆ. ಇವತ್ತು ನಮಗೆಲ್ಲರಿಗೂ ಗೊತ್ತು.
ಈ ಕಾರ್ಯಕ್ರಮ ಯಶಸ್ವಿಗೆ ಎಲ್ಲರೂ ಕೈಜೋಡಿಸಬೇಕಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕೆ ಶಾಂತಪ್ಪ, ಜಿ ಶಿವಮೂರ್ತಿ, ಶ್ರೀಮತಿ ಮಂಜುಳಾ ಅಮರೇಶ್ ಸೇರಿದಂತೆ ಇತರರಿದ್ದರು.